ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಿನ್ನೆ ವ್ಲಾಗು ಕಂಟಿನ್ಯೂ ಇರುತ್ತೆ. ಅಂದರೆ ಮಂಚ ಡೈರೆಕ್ಟ್ ತಗೊಬರೋಕ್ಕಾಗಲ್ಲ, ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಸುತ್ತಾರ್ಕೊಂಡು ಬರಬೇಕು. ಅದರಿಂದ ಹಗ್ಗ ಕಟ್ಬಿಟ್ಟು ಇಲ್ಲೇ ಸ್ಟ್ರೈಟಾಗಿ ತೊಗೊತಾ ಇದ್ದಾರೆ. ಆದ್ದರಿಂದ ನನಗೆ ಸ್ವಲ್ಪ ಧೂಳು ಕೆಮ್ಮಾಗ್ಬಿಟ್ರೆ ವಾಯ್ಸ್ ಹೋಗ್ಬಿಡುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ಧೂಳು ಎಲ್ಲ ಮನೆ ಕ್ಲೀನ್ ಮಾಡ್ಕೊತಾ ಇದ್ನಲ್ಲ, ಸ್ವಲ್ಪ ಡಸ್ಟ್ ಅಲರ್ಜಿ ಆಗಿದೆ. ಇವಾಗ ನೋಡಿ ಮೇಲೆ ಎತ್ಕೊಂಡ್ರು, ಮೇಲೆ ಎತ್ಕೊಂಡ್ಬಿಟ್ಟು ಹಗ್ಗ ಕಟ್ಟಿ ಮೇಲೆ ಎಳ್ಕೊಂಡಿದ್ದಾರೆ. ಕೆಳಗಡೆಯಿಂದ ಎತ್ಕೊಬರೋಕ್ಕಾಗಲಿಲ್ಲ, ಆದ್ದರಿಂದ ಇವಾಗ ಮಂಚದಿದು ಆ ಕಡೆ ಈ ಕಡೆ ಸೆಟ್ಸ್ ಎಲ್ಲ ತಂದಿಟ್ಟಿದ್ದಾರೆ. ಇವಾಗ ಇದನ್ನ ಕಟ್ ಬಿಚ್ಚಿಬಿಟ್ಟು ಇದನ್ನ ಒಳಗೆ ತೊಗೊತಾರೆ. ಅಂದರೆ ಹಗ್ಗ ಕಟ್ಟಿದ್ರಲ್ಲ ಅದನ್ನ ಬಿಚ್ಚಿಬಿಟ್ಟು ಫೈನಲಿ ತಗೊಬಂದು ಒಳಗಿಟ್ಟರು. ಮತ್ತು ಒಳಗಿಟ್ಬಿಟ್ಟು ಅದು ಪ್ಲಾನ್ ನೋಡ್ತಾ ಇದ್ದಾರೆ, ಅದು ಫಿಟ್ ಮಾಡೋಕ್ಕೆ ಇಲ್ಲಿ ಆಗುತ್ತಾ ಏನು, ರೂಮಲ್ಲೇ ಫಿಟ್ ಮಾಡ್ಬೋದಾ ಅಂತ. ರೂಮಲ್ಲಿ ಪ್ಲೇಸ್ ಇರೋದ್ರಿಂದ ಅದನ್ನೇ ಮಾತಾಡ್ತಾಯಿದ್ರು. ರೂಮಲ್ಲಿ ಪ್ಲೇಸ್ ಇದೆ, ದೊಡ್ಡದಾಗಿದೆ ಒಂದು ಸ್ವಲ್ಪ ರೂಮು, ಒಂದು ಮಾತ್ರ, ಇನ್ನೊಂದು ಚಿಕ್ಕದಾಗಿದೆ, ಅಲ್ಲೇ ಫಿಟ್ ಮಾಡ್ಕೋಬೋದು ಅಂತಂದೇಳಿ ಇವಾಗ ರೂಮ್ಗೆ ತೊಗೊಂಡು ಹೋಗೋಣ ಅಂತ ಮಾತಾಡಿಕೊಂಡು ರೂಮ್ಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಇನ್ನು ಬೀರು ಎಲ್ಲ ತರಬೇಕಲ್ಲ, ಫ್ರಿಜ್ಜು ಎಲ್ಲ, ಅದಕ್ಕೆ ರೂಮಲ್ಲೇ ಇಟ್ಬಿಡೋಣ, ಆಮೇಲೆ ಅವೆಲ್ಲ ತಂದು ಆಮೇಲೆ ಇದು ಫಿಟ್ ಮಾಡ್ಕೊಂಡ್ರೆ ಆಯಿತು ಅಂತಂದು ಹೇಳ್ಬಿಟ್ಟು ಇವಾಗ ರೂಮಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಅದನ್ನೇ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ರೂಮಲ್ಲಿ ಇಟ್ಟರೆ ಚೆನ್ನಾಗಿ ಅಂತ. ನಾನು ರೂಮಲ್ಲೇ ಅಂದರೆ ಏನಾದರೂ ಐಟಮ್ಸ್ ಅಡ್ಡ ಇಟ್ಟಿದ್ದರೆ ಅದನ್ನೇ ಸೈಡಿಗೆ ಇಡೋಣ, ಎತ್ತಿಡೋಣ ಅಂತಂದು ಹೋದೆ. ಇವಾಗ ಇಟ್ಟಿದ್ದಾಯಿತು. ಮತ್ತು ನಾವು ಮತ್ತೆ ಅವರು ಬೀರು ತಗೊಬರ್ತಾ ಇದ್ದಾರೆ. ಇದು ಚಿಕ್ಕದು ಬೀರು, ಇದೇನು ದೊಡ್ಡದಲ್ಲ, ಚಿಕ್ಕ ಬೀರೇ ಎತ್ಕೊಬಂದರು. ಇದನ್ನ ಅಲ್ಲೇ ಇಟ್ಟಿದ್ದರು, ಅಂದರೆ ರೂಮಲ್ಲಿ ಈ ಕಡೆ ರೂಮಲ್ಲಿ ಇಟ್ಕೊಂಡ್ವಿ ಇದನ್ನ. ವಾಸ್ತು ನೋಡೋಕ್ಕೋದ್ರೆ ಐಟಮ್ಸ್ ಅಲ್ಲಲ್ಲೇ ಬಿಡಬೇಕಾಗುತ್ತೆ, ಅಂದರೆ ಒಂದು ಹತ್ರ ಒಂದೇ ರೂಮಲ್ಲಿ ಇಡಬೇಕಾಗುತ್ತೆ. ವಾಸ್ತು ಏನು ನೋಡಲ್ಲ, ಅದನ್ನೇ ಹೇಳ್ತಾಯಿದ್ರು, ವಾಸ್ತು ನೋಡಿಲ್ಲ ಅಂದರೆ ಇಟ್ಕೊಳ್ಳಿ, ವಾಸ್ತು ನೋಡೋದಾದರೆ ಈ ಕಡೆ ಇಟ್ಕೋಬೋದು ಅಂತ. ನಾನು ಅದನ್ನೇ ಹೇಳ್ತಾಯಿದ್ದೀನಿ, ವಾಸ್ತು ಏನು ಬೇಕಾಗಿಲ್ಲ ಅಂತ. ಎಲ್ಲ ರೂಮ್ ಅಂದರೆ ಎಲ್ಲ ಮನೆಗಳು ನಾವು ವಾಸ್ತು ನೋಡ್ಕೊತಾ ಹೋದರೆ ಆಗಲ್ಲ, ನಾವು ಅಂದ್ಕೊಂಡಂಗೆ ಮನೆಗಳು ಸಿಗಲ್ಲ, ಅದರಿಂದ ಹೇಳ್ತಾ ಇರೋದು. ನೋಡಿ ನಾವು ಆ ಕಡೆ ಹೋಗಿದ್ದೀವಿ, ಇವರು ಈ ಕಡೆ ಏನು ಮಾಡ್ತಾಯಿದ್ದಾರೆ ಅಂತ ಅವನೊಂದು ಇವನೊಂದು ತೊಗೊಂಡು ಆಟ ಆಡ್ತಾ ಇದ್ದಾರೆ. ಇಷ್ಟ ಆಗಿತ್ತು ಇವತ್ತಿನ ಬ್ಲಾಗು. ನಿಮ್ಮ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡೋಕ್ಕೆ ಹೇಳಿ. ನಿಮ್ಮಿಂದ ನಾನು, ನಿಮ್ಮಿಂದ ನಾನು ಬೆಳಿಬೇಕು ಅಂತಂದು ಹೇಳ್ತಾ ಇವಾಗ ಫ್ರಿಜ್ ಎತ್ಕೊಬಂದರು. ಇದು ಸಿಂಗಲ್ ಡೋರಿನ ಫ್ರಿಜ್ಜೇ, ಅಂದರೆ ಹಳೆ ಮನೇಲಿದ್ದಿದೆ. ಡಬಲ್ ಡೋರಿನ ತಗೋಬೇಕಾಗಿತ್ತು ಫಸ್ಟಿಗೆ, ನಮ್ಗೆ ಅಷ್ಟೊಂದು ಗೊತ್ತಾಗಿಲ್ಲ ಯಾವ್ದು ತಗೋಬೇಕು ಯಾವುದು ಬೇಡ ಅಂತ. ಈ ಸಿಂಗಲ್ ಡೋರಿಂದ ಇಷ್ಟು ದೊಡ್ಡದು ತೊಗೊಂಡ್ವಿ. ಅದಾಗಲಿ ಪ್ಲ್ಯಾನ್ ಹಾಕಿ ತೊಗೊಂಡ್ರೆ ಬೆಸ್ಟು. ಅದನ್ನೇ ಮಾತಾಡ್ತಾಯಿದ್ರು, ಡಬಲ್ ಡೋರೇ ಬರುತ್ತಿತ್ತು, ಅಷ್ಟು ಸಿಂಗಲ್ ಡೋರ್ ಯಾಕೆ ತೊಗೊಂಡ್ರಿ ಅಂತ. ಆದರೆ ನಮಗೆ ಅಷ್ಟೊಂದು ಗೊತ್ತಿರಲಿಲ್ಲ ಸ್ಟಾರ್ಟಿಂಗು.
ಏನೋ ತೊಗೋಬೇಕು ತೊಗೋಬೇಕಂತ ನಾವು ಫಸ್ಟು ಟಿ ವಿ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ. ಫಸ್ಟು ನಾವು ಹಳೆ ಅಂದರೆ ಎರಡನೇ ಮನೆಯಲ್ಲಿ ನಾವು ತೊಗೊಂಡಿದ್ದೆ ಫ್ರಿಜ್ಜು. ಫ್ರಿಜ್ ಆದಮೇಲೆ ಟಿ ವಿ, ಟಿ ವಿ ಆದಮೇಲೆ ದಿವಾನ, ಬೀರು, ಈ ಥರ ತೊಗೊಂಡ್ವಿ. ಈ ಮನೆಯಲ್ಲಿ ವಾಷಿಂಗ್ ಮಿಷಿನ್ ತೊಗೋಬೇಕು ಅಂತಿದ್ದೀವಿ. ಫಿಲ್ಟ್ರು ಅಂದರೆ ಅಲ್ಲಿ ಟ್ಯಾಂಕರ್ ಬರ್ತಾಯಿತ್ತು. ಫಸ್ಟ್ ಫ್ಲೋರ್ ಆದರೂ ಮೆಟ್ಲು ಕಡಿಮೆ ಇತ್ತು, ಅದಕ್ಕೆ ನಾನು ಎತ್ಕೊಬರ್ತಾಯಿದ್ದೆ. ಇಲ್ಲಿ ಎತ್ಕೊಬರೋಕ್ಕಾಗಲ್ಲ, ಮೆಟ್ಲು ಜಾಸ್ತಿ. ಆದ್ದರಿಂದ ಮೆಟ್ಲು ಚಿಕ್ಕವಿದ್ದಾವೆ, ಅಲ್ಲಿ ಕರೆಕ್ಟಾಗಿ ನನ್ನ ಪಾದ ಕರೆಕ್ಟಾಗಿ ಇಡ್ಬೋದಾಗಿತ್ತು, ಇಲ್ಲಿ ಹಂಗೆ ಇಡೋಕ್ಕಾಗಲ್ಲ. ಆದ್ದರಿಂದ ಇಲ್ಲಿ ತಗೋಬೇಕು ಅಂತಿದ್ದೀವಿ. ನೋಡಿ, ಇಷ್ಟು ಹಿಟ್ಟಾಯಿತು. ಇವಾಗ ಮಧ್ಯಾಹ್ನಕ್ಕೆ ಸಾಂಬಾರು ಮತ್ತು ಅನ್ನ ಸಾಂಬಾರು ಮತ್ತು ಪೂರಿ ಮಾಡಿದ್ದೀನಿ. ಸ್ವಲ್ಪ ಹಪ್ಪಳ ಎಲ್ಲ ಕರ್ಕೊಂಡು ನೋಡಿ, ಹಪ್ಪಳ ಕೊರಿಯೋದು ತೋರಿಸ್ತಾ ಇದ್ದೀನಿ. ಇದು ರೆಡಿಮೇಡ್ ಹಪ್ಪಳ, ಊರಿಂದ ತಂದಿರೋದು, ಚೆನ್ನಾಗಿರುತ್ತೆ. ಇನ್ನೊಂದು ಅಂಗಡೀಲಿ ಸಿಗುತ್ತಲ್ಲ, ಇದು ರೆಡಿಮೇಡ್ ಹಪ್ಪಳ. ಇದು ಅಂಗಡೀಲಿ ಸಿಗುತ್ತಲ್ಲ ಆ ಹಪ್ಪಳ ಎಲ್ಲ ಮುರಿದೋಗ್ಬಿಟ್ಟಿದೆ. ರೇಷನ್ ಎಲ್ಲ ತರುವಾಗ ಎಲ್ಲ ಒತ್ತಾಡ್ಬಿಡುತ್ತೆ. ಅದರಿಂದ ಇದು ರಾಗಿ ಚಕ್ಲಿ ಅಂತ ರಾಗಿಯಿಂದ ಮಾಡಿರೋದು, ಚೆನ್ನಾಗಿರುತ್ತೆ. ಇವಾಗ ಅನ್ನ ಸಾಂಬಾರು ಜೊತೆಗೆ ಚೆನ್ನಾಗಿರುತ್ತೆ. ಅವ್ರಿಗೂ ಅಂದರೆ ಅವ್ರಿಗೂ ಊಟಕ್ಕೆ ಬೇಕಲ್ಲ, ಅದಕ್ಕೆ ಇಷ್ಟು ಮಾಡಿಟ್ಕೊಂಡಿದ್ದೀನಿ ಎಲ್ರಿಗೂ ಅಂತ. ಇವಾಗ ಕರೆಂಟ್ ಬಂತು, ಇವಾಗ ಕಾಣಿಸ್ತಾ ಇರ್ಬೋದು. ಅವ್ರಿಗೂ ನಮಗೂ ಎಲ್ಲ ಮಾಡ್ತಾಯಿದ್ದೀನಿ. ಅಂದರೆ ಟೋಟಲಾಗಿ ಒಂದು ಆರು ಜನಕ್ಕೂ ಆಗೋಷ್ಟು ಮಾಡ್ತಾಯಿದ್ದೀನಿ, ನಮ್ಮಿಬ್ರಿಗೂ ಇನ್ನು ನಾಲ್ಕು ಜನಕ್ಕೂ. ಅಂದರೆ ಡ್ರೈವ್ರ್ ಅಣ್ಣ ತಿನ್ನಲಿಲ್ಲ, ಇನ್ನು ಇಬ್ಬರು ತಿಂದರು, ನಾವಿಬ್ಬರು ಮಕ್ಕಳಿಬ್ಬರು ಇಷ್ಟು ಜನ ಊಟ ಮಾಡ್ಕೊಂಡ್ವಿ. ಕರೆಕ್ಟಾಗಿ ಸಾಂಬಾರು ಆಯಿತು, ಅದು ಆಯಿತು. ನಾನು ಬೆಳಗ್ಗೆನೇ ಸಾಂಬಾರು ಮಾಡಿ ಇಟ್ಕೊಂಡಿದ್ದೆ, ಟೈಮ್ ಇತ್ತು ಗಾಡಿ ಬರೋಕ್ಕೆ. ಅದರಿಂದ ಬೆಳಗ್ಗೆನೇ ಮುದ್ದೆಗೂ ಆಗುತ್ತೆ, ಮಧ್ಯಾಹ್ನ ಅನ್ನ ಸಾಂಬಾರಿಗೂ ಅಡ್ಜಸ್ಟ್ ಆಗೋಂಗೆ ಸಾಂಬಾರು ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಈ ರಿಸ್ಕಲ್ಲಿ ಅವ್ರು ಬಂದಾಗ ಸಾಂಬಾರು ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು. ಇವಾಗ ಇಲ್ಲಿ ಐಟಮ್ಸ್ ಎಲ್ಲೆಲ್ಲಿ ಏನೇನು ಇಟ್ಕೊಂಡಿದ್ದೀನಿ ರೇಷನ್ ಗೊತ್ತಾಗ್ತಾಯಿಲ್ಲ. ಉಪ್ಪು ಹುಡುಕ್ತಾ ಇದ್ದೀನಿ, ಹಾಗಾಗಿ ಸಿಗ್ತಾನೆ ಇಲ್ಲ. ಎಲ್ಲ ಕಡೆ ಹುಡುಕಿ ಹುಡುಕಿ ನಾನು ಮಾಡ್ಕೋಬೇಕು ಹಂಗಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ನಾ ಎಲ್ಲ ಜೋಡಿಸ್ಕೊಂಡ್ರೆ ಇಂಥ ಹತ್ರನೇ ಈ ಐಟಮ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಜೋಡಿಸ್ಕೊಂಡಿಲ್ವಲ್ಲ, ಅಷ್ಟೊಂದು ಗೊತ್ತಾಗ್ತಾಯಿಲ್ಲ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ ಅಂತ. ಇಲ್ಲಿಂದ ಇತ್ತಾಗೆ ರೇಷನೆಲ್ಲ ಜೋಡಿಸ್ಕೊಂಡು ಇಟ್ಕೋಬೇಕು.
ಈವ್ನಿಂಗು ಹೋಟ್ಲಲ್ಲೇ ಊಟ ತಂದ್ಕೊಂಡ್ವಿ. ನೋಡಿ, ಸಾಯಂಕಾಲ ಟೈಮ್ ಮಳೆ ಮೋಡ ಆಗ್ತಾಯಿದೆ. ಫುಲ್ಲು ಸೈಲೆಂಟ್ ಏರಿಯಾ ಇಲ್ಲಿ. ಫುಲ್ಲು ಅಂದರೆ ಫುಲ್ಲು ಕೋತಿಗಳು ಬಿಟ್ಟರೆ ಸೌಂಡು ಮನ್ ಜಾಸ್ತಿ ಜನ ಓಡಾಡಲ್ಲ ಮತ್ತು ಫುಲ್ ಸೈಲೆಂಟಾಗಿರುತ್ತೆ. ನಿಶಾಂತು ರಾಯನು ಹುಡುಕ್ತಾ ಇದ್ದಾರೆ ಆಟ ಆಡೋಕ್ಕೆ ಯಾರಾದರೂ ಸಿಗ್ತಾರಾ ಅಂತ. ಎಲ್ಲ ಸ್ಕೂಲಿಂದ ಬಂದ ತಕ್ಷಣ ಮಲ್ಕೊಂಡಿರ್ತಾರೆ. ನಿನ್ನೆ ಎಲ್ಲ ಚೆನ್ನಾಗಿ ಮಳೆ ಬಂದಿದೆ, ಅದರಿಂದ ನೀರೆಲ್ಲ ನಿಂತ್ಕೊಂಡಿದೆ. ಇಲ್ಲಿ ರೋಡ್ ಆಗಿಲ್ಲ. ಅದೇ ಓನರ್ ಮನೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಅವರವೇ ಗಾಡಿಗಳು ಇಲ್ಲಿ ಶೆಡ್ ಹಾಕ್ಬಿಟ್ಟು ಇಲ್ಲಿ ಇದ್ದಾವೆ. ಇಲ್ಲಿ ತುಂಬ ಗಾಡಿಗಳಿದ್ದಾವೆ. ಅಲ್ಲಿ ಬಟ್ಟೆ ಇದೆಯಲ್ಲ, ಅಲ್ಲಿ ಒಣಗಾಕಬೇಕು ಬಟ್ಟೆಗಳನ್ನೆಲ್ಲ. ಇಲ್ಲಿ ಅಳಿಲು ಮತ್ತು ಇಲ್ಲಿ ನೇಚರ್ ಚೆನ್ನಾಗಿರುತ್ತೆ ಈ ಕಡೆ, ಅಂದರೆ ಸೊಳ್ಳೆಗಳು ಜಾಸ್ತಿ. ನೋಡಿ, ಅಳಿಲು ಎಷ್ಟು ಚೆನ್ನಾಗಿ ಮರದಿಂದ ತುಂಬಾ ಇದ್ದಾವೆ. ಬೆಳಗ್ಗೆ ಟೈಮ್ ಜಾಸ್ತಿ ಬರ್ತವೆ, ಸಾಯಂಕಾಲ ಬೆಳಗ್ಗೆ ತುಂಬಾ ಇರ್ತವೆ. ಅಳಿಲು, ಗಿಳಿ ಅವೆಲ್ಲ ತುಂಬ ಜಾಸ್ತಿ ಓಡಾಡ್ತಾ ಇರ್ತವೆ. ಫುಲ್ ಸೈಲೆಂಟಾಗಿ ನಾವು ಕೂಲಾಗಿರುತ್ತೆ, ಫ್ರೆಶ್ ಮೈಂಡ್ ಅನಿಸ್ಬಿಡುತ್ತೆ ಇಲ್ಲ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ. ನೋಡಿ, ಕೋತಿ ಬಂದು ಕೂತ್ಕೊಂಡಿದ್ದೆ. ಇದು ನಿಶಾಂತ್ ವಿಡಿಯೋ ಶೂಟ್ ಮಾಡಿರೋದು. ನಾನು ನಾಲ್ಕು ಡೈಲಿ ಬಂದು ಕೂತ್ಕೊಳ್ಳುತ್ತೆ ಇದು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye.